ಹಲೋ ರವಿ,
ಇದೇನ್ ಮೈಥಿಲಿ, ನೀನ್ ಕಾರ್ನಲ್ಲಿ?
ಇದು ನನ್ನ ಫ್ರೆಂಡ್ ಕಾರು.
ಮತ್ತೆ ಫ್ರೆಂಡ್ ಎಲ್ಲಿ ಕಾಣಿಸ್ತಾ ಇಲ್ಲ?
ಅವಳಿಗೆ ಹುಷಾರಿಲ್ಲ, ಅದಕ್ಕೆ ಔಷಧಿ ತರೋಣ ಅಂತ ಬಂದೆ. ನೀವೆಲ್ಲಿ ಹೋಗ್ಬೇಕು ಹೇಳಿ, ಅಲ್ಲಿ ಡ್ರಾಪ್ ಮಾಡ್ತೀನಿ.
No thanks.
Ravi, ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೇಕಲ್ಲ.
ಅದೇನು ಹೇಳು.
ಹ್ಮ್, ನೀವು ಯಾವ ತರ ಹೆಣ್ಣನ್ನ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀರಾ?
ಮೈಥಿಲಿ, ದಯವಿಟ್ಟು ಮದುವೆ ವಿಷಯ ಮಾತಾಡ್ಬೇಡ, ನನಗೆ ಹುಚ್ಚಿಡ್ದು ಬಿಡುತ್ತೆ.
<laughs> ಎಲ್ರೂ ಸೇರಿ ನಿಮ್ಮನ್ನು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಮಾಡ್ಬಿಟ್ಟಿದ್ದಾರೆ ಅಂತ ಕಾಣುತ್ತೆ. If you don't mind, ನಾನೊಂದು ಸಜೆಷನ್ ಕೊಡ್ಲಾ?
ನೀನು ಸರಿ ಹೇಳು.
ನಾನ್ ಕೇಳಿದ್ರೆ ನಿಮ್ ಕೈ ಹಿಡಿಯೋಳು ಕೆಲ್ಸಕ್ಕೆ ಹೋಗ್ತಾಳೋ ಬಿಡ್ತಾಳೋ ಅದು ಬೇರೆ, ಆದ್ರೆ ನಿಮ್ ಪ್ರೀತಿನ ಇಷ್ಟಪಟ್ಟು ನಿಮ್ಮನ್ ಪ್ರೀತಿಸ್ತಾಳ ಅಂತ ತಿಳ್ಕೊಂಡು ಅಂತವಳನ್ ಮದ್ವೆ ಆಗೋದ್ ವಾಸಿ.
ಅವಳು ಎಂತವಳೆ ಅಂತ ನನಗೆ ಹೇಗೆ ಗೊತ್ತಾಗುತ್ತೆ?
ಹಾಗಾದ್ರೆ ನೀವಿದುವರೆಗೂ ಯಾರನ್ನೂ ಪ್ರೀತಿಸ್ಲಿಲ್ವಾ?
ಇಲ್ವಲ್ಲ,
ಅಥವಾ ನಿಮ್ಮನ್ ಪ್ರೀತಿಸ್ತಾ ಇರೋ ಹೆಣ್ಣು ಯಾರು ಅಂತ ನೀವು ಗಮನಿಸ್ಲಿಲ್ವಾ?
ಇಲ್ಲ.
ನಿಧಾನವಾಗಿ ಯೋಚನೆ ಮಾಡಿ ನೋಡಿ, ನಿಮಗೆ ಅರ್ಥವಾಗುತ್ತೆ. ಬರ್ತೀನಿ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ. ಯಾ
ಯಾಕೆ ಹಾಡು ನಿಲ್ಲಿಸ್ಬಿಟ್ರಿ?
ನಾನು ಒಬ್ಬನೇ ಇದ್ದಾಗ ಮಾತ್ರ ಹಾಡೋದು.
ಮಿಸ್ಟರ್ ರಘು,
ಏನ್ ಮೇಡಮ್
ಆ ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕು.
ಹೇಳಿ.
ಹೇಗೆ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ.
ಪರವಾಗಿಲ್ಲ, ಅದೇನ್ ಹೇಳ್ಬೇಕು ಅಂತಿದ್ದೀರೋ ಧೈರ್ಯವಾಗಿ ಹೇಳಿ.
ನಿಮ್ಮನ್ನ ಅಣ್ಣ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ನಾನು ಹೇಳೋ ವಿಷಯ ಮಾತ್ರ ಅವ್ರಿಗೆ ಗೊತ್ತಾಗ್ಬಾರ್ದು.
ನೀವು ನನ್ನ ತಂಗಿ ಇದ್ದ ಹಾಗೆ, ಅದೇನಂತ ಹೇಳಿ ನೋಡಿ. ನೀವು ಹೇಳೋ ವಿಷಯನ ಜಗ್ಗೋತ್ರ ಖಂಡಿತ ಹೇಳಲ್ಲ.
ನಮ್ಮವರಿನ್ನೂ ಹಳೆ ಕಾಲದಲ್ಲೇ ಇದ್ದಾರೆ. ನಾನು ಕೆಲ್ಸಕ್ಕೆ ಸೇರೋದ್ರಿಂದ ನಮ್ಮ ಸಂಸಾರಕ್ಕೆ ತಾನೇ ಅನುಕೂಲ ಆಗುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಒಂದ್ ತಿಂಗಳಿಗೆ ಹತ್ತು ದಿವಸನಾದ್ರೂ ಒಪ್ಪತ್ತೂಟ ಮಾಡ್ತೀವಿ.
ನಿಮ್ಮ ವಿಷಯ ಕೇಳಿದ್ರೆ ಅಯ್ಯೋ ಅನ್ಸುತ್ತೆ.
ಹೌದು ನಿಜ. ನಾನೇ ಅಡಿಗೆ ಮಾಡ್ಬೇಕು, ನನ್ ಕೈಯಾರ ನನ್ ಗಂಡ ಮಾವನಿಗೆ ಬಡಿಸ್ಬೇಕು, ನನ್ ಮಗು ನನ್ ಕಣ್ಮುಂದೆ ಬೆಳಿಬೇಕು. ಇದೆಲ್ಲ ನೋಡಿ ನಾನು ಸಂತೋಷ ಪಡ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೀನಿ. ಆದ್ರೆ ನಾನ್ ಕೆಲ್ಸ ಬಿಡ್ತೀನಿ ಅಂದ್ರೆ ನಮ್ಮವ್ರು ಒಪ್ತಾ ಇಲ್ಲ.
ನಿಮ್ ಮನಸ್ಸಿನಲ್ಲಿ ಇಷ್ಟು ನೋವಿದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ. ನೀವೇನ್ ಯೋಚನೆ ಮಾಡಬೇಡಿ. ನೀವು ಕೆಲ್ಸಕ್ಕೆ ಸೇರೋ ವಿಷಯನ ರಾಘು ನಾನು ಹೇಳೋಪಿಸ್ತೀನಿ.
ಈಗೇನು ಜಗ್ಗು ಹೇಳಿ ನಿಮ್ಮನ್ನ ಕೆಲಸದಿಂದ ಬಿಡಿಸ್ಬೇಕು ಅಷ್ಟೇ ತಾನೇ?
ನೀವೆಷ್ಟು ಉಪಕಾರ ಮಾಡಿದ್ರೆ ನಂಗೆ ಎಷ್ಟೋ ಸಂತೋಷ ಆಗುತ್ತೆ ರಘು.
ಆಯ್ತು.
ಶಾಂತಿ,
ಹ್ಮ್
ಎದುರು ಮನೆ ಜಗ್ಗು ಇದನಲ್ಲ, ಶುದ್ಧ ಗುಗ್ಗು ಕಣೆ. ಹೆಂಡತಿ ಅಂದ್ರೆ ಹಣ ಪ್ರಿಂಟ್ ಮಾಡೋ ಯಂತ್ರ ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ. ಯಾವುದೇ ಹೆಣ್ಣಾದ್ರೂ ಸರಿ, ತನ್ನ ಮನಸ್ಸಿನ ನೋವನ್ನ, ಸಂಸಾರದ ಗುಟ್ಟನ್ನ ಇನ್ನೊಬ್ಬ ಗಂಡಸ ಹತ್ರ ಹೇಳ್ಕೊತಾಳ? ಏನೇ ಹೇಳು?
ವಿಜಿ, ಎದುರು ಮನೆ ರಾಘು ಇದಾನಲ್ಲ, ತನ್ನ ಹೆಂಡತಿನ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಕಾಣುತ್ತೆ. ಆ ಹುಡುಗಿ ತನ್ನ ಕಷ್ಟನೆಲ್ಲ ಹೇಳ್ಕೊಂಡು ನನ್ನ ಹತ್ರ ಕಣ್ಣೀರ್ ಹಾಕ್ಬಿಟ್ಲು. ಆದ್ರೂ ಕೈ ಹಿಡಿದ ಹೆಂಡತಿ ತನ್ನ ಗಂಡನ ಬಗ್ಗೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದು ಸರಿನಾ? ನೀನೇ ಹೇಳು.
ಹೌದೇ, ಇದನ್ನ ನಾನ್ ಹೇಳ್ತಿಲ್ಲ ಕಣೆ, ಮನು ತನ್ನ ಶಾಸ್ತ್ರದಲ್ಲೇ ಬರೆದಿದ್ದಾನೆ. ಹೆಂಡತಿಯಾದವಳು ರೂಪೇಶು ಲಕ್ಷ್ಮಿ, ಭೋಜ್ಯೇಶು ಮಾತಾ, ಶೈನೇಶು ವೇಶ್ಯ ಅಂತ. ಇದನ್ನ ನಿನ್ನಂಥವಳು ನೋಡೇ ಬರ್ದಿರೋದು ಕಣೆ.
ಹ್ಮ್ ಸಾಕ್ ಸುಮ್ಮನಿರಿ ಅಂದ್ರೆ.
ಹಾಗೆಲ್ಲ ನಾಚ್ಕೋಬೇಡ ಕಣೆ, ನನಗೆ ಫ್ಲಾಶ್ ಬ್ಯಾಕ್ ಎಲ್ಲ ಶುರುವಾಗುತ್ತೆ.
ಅಂದ್ರೆ
ಅಂದ್ರೆ ಹಳೇದೆಲ್ಲ ನೆನಪಾಗುತ್ತೆ ಎಂದೆ.
ಆಹಾ, ಆಗದೆ ಏನು?
ನಾನು ಹೇಳ್ತೀನಿ ಅಂತಲ್ಲ, ಈ ಶಾಂತ ವಿಜಯ ಯಾವಾಗ್ಲೂ ಒಂಥರ ಇರ್ತಾರಲ್ಲ, ಯಾಕೆ ಅಂತ.
ನಮ್ಗ್ಯಾಕ್ರಿ ಕಂಡೋರ್ ವಿಷಯ ಎಲ್ಲ
ಬೇಕು ಕಣೆ, ಅಕ್ಕ ಪಕ್ಕದವ್ರ ವಿಚಾರ ಎಲ್ಲ ಪಕ್ಕ ತಿಳ್ಕೊಂಡಿರ್ಬೇಕು. ನಾನೇ ಹೇಳ್ತೀನಿ ಅಂತಲ್ಲ, ಈಗಿನ ಕಾಲದ ಹುಡುಗರಿಗೆ ತಮ್ಮ ಹೆಂಡತಿರನ್ನ ಹೇಗೆ ನೋಡ್ಕೊಂಡಿರ್ಬೇಕು ಅನ್ನೋದೇ ಗೊತ್ತಿಲ್ವಲ್ಲ ಅಂತ. ಏನಂತೀಯ?
ಆಗಿನ ಕಾಲದ ದಾಂಪತ್ಯಕ್ಕೂ ಈಗೂ ತುಂಬಾ ವ್ಯತ್ಯಾಸ ಇದೆ ಅಂದ್ರೆ.
ನಿಜ ಕಣೆ, ನಮ್ ಕಾಲದ ದಾಂಪತ್ಯ ಅಂದ್ರೆ ಎಷ್ಟು ಪಥ್ಯ ಇತ್ತು. ಆ ಅದು ಬಂಗಾರ, ಇವೆಲ್ಲ ರೋಲ್ಡ್ ಗೋಲ್ಡು, ರೋಲ್ಡ್ ಗೋಲ್ಡು. ಯಾಕೆಂದ್ರೆ ಸುಮಬಾಣನೇ ನೀನು, ಸಾಮಾನ್ಯನೇ ನೀನು, ಸುಮಬಾಣನೇ. ಯಾಕೇನಾಗ್ತೀಯ? ಆ
ನಿಮ್ ಗಂಟ್ಲು ಮೊದಲ್ನಾಗಿಲ್ಲ ರೀ, ಒಂಥರ ಒಡ್ಕು.
ಯಾಕೆ? ಏನ್ ಮಾಡ್ತೀಯ? ಕಾರ್ಪೊರೇಷನ್ ನೀರು ಅಡಕೆ. ಸುಮಬಾಣನೇ. ಯಾಕೋ ಸರಿ ಹೋಲಿಲ್ಲ ಬಿಡು. ಹ್ಮ್ ಬಿಡು.
ಸರ್,
ಲೋ, ಸುಮ್ಮನೆ ಯಾಕ ನಾನ್ ಜೀವ ತಿಂತ ಇದೀಯಾ?
ನಾನು ನಿಮ್ ಜಿಲ್ಲಾದವನೇ ಸರ್, ಬಾಗಲಕೋಟೆಯವನು.
ನೀನ್ ನಮ್ ಜಿಲ್ಲೆಯಲ್ಲಿ ಹುಟ್ಟಿದ್ದೇ ನನಗೆ ದೊಡ್ಡ ತಾಪತ್ರಯಕ್ಕೆ ಬಂತಲ್ಲಯ್ಯ.
ನನ್ನ ಹೆಸರು ಬ್ರಹ್ಮಣ್ಣ ಅಂತ.
ಈಗೇನೀಗ ಬೇರೆ ಹೆಸರು ನಾಮಕರಣ ಮಾಡ್ಲಾ ನಾನು?
ಹಾಗಲ್ಲ ಸರ್, ನನ್ನ ಹೆಂಡತಿ ಟ್ರಾನ್ಸ್ಫರ್ ಬಗ್ಗೆ ನಿಮ್ಗೆ ಹೇಳಿದ್ನಲ್ಲ, ಕೇಳೋಣ ಅಂತ ಬಂದೆ.
ಹ್ಮ್, ಏನೇ ತಿಂದಿದ್ರೆ ನಿನ್ ಹೆಂಡತಿ. ಈಗಿನ ಕಾಲದಲ್ಲಿ ಬಿ ಎ ಎಂ ಎ ಮಾಡಿದವರೆಲ್ಲ ಅವ್ರ ಇವ್ರಿಗೆ ಅಪ್ಲಿಕೇಶನ್ ಬರೆಯೋ ಕೆಲಸದಲ್ಲಿದ್ದಾರೆ. ಆಫ್ಟರ್ ಆಲ್ ನಿನ್ ಹೆಂಡತಿ S S L C
ಅಲ್ಲ sir, P U C.
P U ಸಿನೇ, ಇನ್ನೇನು ಪಿ ಎಚ್ ಡಿ ಅಲ್ವಲ್ಲ. ಈಗೇನೀಗ ನಿನ್ ಹೆಂಡತಿ ಬೆಂಗಳೂರು ಟ್ರಾನ್ಸ್ಫರ್ ಮಾಡಿಸ್ಬೇಕು ಅಷ್ಟೇ ತಾನೇ? ಮಾಡ್ತಾನೆ ಹೋಗಯ್ಯ.
ತಾವ್ಯಾಕೋ ಸಿಟ್ ಮಾಡ್ಕೊಂಡ್ರೆ ಹಾಗಿದೆ.
ನಾನ್ ಯಾಕೆ ಸಿಟ್ ಮಾಡ್ಕೊಳ್ಳಿ? ಯಾರ ಮೇಲೆ ಮಾಡ್ಕೊಳ್ಳಿ? ಈಗ ನಾನು ಸಿಟ್ ಮಾಡ್ಕೊಂಡು ನಾನೇ ನೀನೇನೇ ಮಾಡೋಗಿದ್ಯಾ? ಯೋ, ಇವತ್ತು ನಮ್ಮಪ್ಪನ ಕಾರ್ಯ ಶ್ರಾದ್ದ ತಿಥಿ, ಇನ್ನೂ ಯಾಕೆ ಸುಮ್ಮನೆ ನಿಂತ್ಕೊಂಡಿದ್ಯಾ? ನನ್ ತಿಥಿ ಮಾಡಕೇನೆಯ ಹೋಗಯ್ಯ. ಯೋ, ಇವತ್ತು ನಮ್ಮ ಅಪ್ಪನ ತಿಥಿ ಅಂತ ನಾಯಿನ ಬಿಡ್ಲಿಲ್ಲ, ನಾನೇ ಬಂದಿದ್ದೀನಿ. ಬರೋ ವಾರ ಬಂದ್ರು ಆ ಬಾಗಿಲ ತಿನ್ಕೊಂಡು ಕೂಗು, ಈಗ ಹೋಗು.
ಸರ್.
ಅಯ್ಯೋ ಅಪ್ಪ, ಅಯ್ಯಪ್ಪ.
ಏನ್ರಪ್ಪ ನೀವಿಲ್ಲಿ?
ಈ ಮನೆಯವ್ರು ನಿಮ್ಗೆ ಗೊತ್ತೇನ್ರಿ?
ಗೊತ್ತಪ್ಪ, ಹತ್ತು ವರ್ಷದಿಂದ ಈ ಮನೆಯಲ್ಲಿ ಯಾವುದೇ ಕಾರ್ಯ ಆದ್ರೂ ನಾನೇ ಅಡಿಗೆ ಕೆಲಸ ಮಾಡೋದು.
ಹೌದೇನ್ರಿ? ಹಾಗಾದ್ರೆ ನಿಮ್ಮಿಂದ ಒಂದು ಉಪಕಾರ ಆಗ್ಬೇಕಲ್ರಿ.
ಏನ್ರಪ್ಪ?
ಈ ಮನೆಯವರು ದೊಡ್ಡ ಆಫೀಸರ್ ಅದಾರ. ಅವ್ರ ಮನಸ್ಸು ಮಾಡಿದ್ರೆ ನನ್ನ ಹೆಂಡತಿಗೆ ಟ್ರಾನ್ಸ್ಫರ್ ಮಾಡಬಹುದು. ನೀವು ಒಂದು ಮಾತು ಹೇಳ್ರಿ.
ಆಗ್ಲಪ್ಪ, ಅವ್ರ ಹೆಂಗಸ್ರ ಹತ್ರ ಇವತ್ತೇ ಮಾತಾಡ್ತೀನಿ.
ದಯವಿಟ್ಟು ಮಾತಾಡ್ಬೇಕು.
ಖಂಡಿತ ಮಾತಾಡ್ತೀನಿ.
ಸರಿಮ್ಮ.
ಸಾರಿ ವಿಜಿ, ಸ್ವಲ್ಪ ಲೇಟ್ ಆಗೋಯ್ತು. It's okay. ಅದ್ ಸರಿ, ಒಂದಿನಕ್ಕೆ ಲೀವ್ ಬರ್ದು ಮೂರ್ ದಿವಸ ಕೆಲ್ಸಕ್ಕೆ ಬರ್ಲಿಲ್ವಲ್ಲ? ನನ್ ತವ್ರ ಮನೇಲಿ ಮಗುನ್ ಬಿಟ್ಟಿದ್ದೆ, ನೋಡ್ಕೊಂಬರೋಣ ಅಂತ ಹೋದೆ, ಮಗು ಬಿಡ್ಲೇ ಇಲ್ಲ. ಇರಮ್ಮ ಇರಮ್ಮ ಅಂತ ತುಂಬಾ ಬಲವಂತ ಮಾಡ್ಬಿಡ್ತು.
ಸುದ್ ಕೊನೆ, ರಜಾ ಬೇರೆ ಇಲ್ಲ, ಸುಮ್ಮನಾದ್ರೂ ಲಾಸ್ ಆಫ್ ಪ್ಲೇ ಆಯ್ತಲ್ಲೇ.
ಲಾಸ್ ಆಫ್ ಜಾಬೇ ಆಗ್ಲಿ ಬಿಡೆ, ಮಗುವಿನ ಪ್ರೀತಿಗಿಂತ ಸಂಪಾದನೆ ದೊಡ್ಡದೇನೆ. ನೀನೇ ಹೇಳೆ ವಿಜಿ, ನೀನೂ ಒಂದ್ ಮಗುವಿನ ತಾಯಿ.
ಕಂಗ್ರ್ಯಾಚುಲೇಷನ್ ವಿಜಿ, ನಿನಗೆ ಪ್ರಮೋಷನ್ ಸಿಕ್ಕಿದೆ. ಈಗ ತಾನೇ ಆರ್ಡರ್ ಟೈಪ್ ಮಾಡಿ ಬಂದೆ. Wish you good luck.
Come on friends, ತಗೊಳ್ಳಿ.
ಏನ್ ಸರ್ ವಿಶೇಷ?
Good news. ಏನ್ ನಿಮಗೆ ಟ್ರಾನ್ಸ್ಫರ್ ಆಗೋಯ್ತಾ? You pool. ನನ್ನ ಹೆಂಡತಿಗೆ ಪ್ರಮೋಷನ್ ಸಿಕ್ತು. ಇವತ್ತಿನಿಂದ ಸಂಬಳ ಸಾವಿರದ ಐನೂರು ರೂಪಾಯಿ, one thousand five hundred rupees.
ಆಗ ನಿಮಗಿಂತ ಡಬಲ್ ಸಂಬಳ?
ಯಾಕೋ ಇವ್ರ ಸ್ಥಿತಿ ಈ ರೀತಿ ಆಗೋಯ್ತು?
ಏನಾಯ್ತು? ಇಷ್ಟು ದಿವಸ ಇವ್ರ ಹೆಂಡತಿಗೆ ದಿವಾನ ಆಗಿದ್ರು, ಈಗ ಜವಾನ.